ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿ, ಅದರಲ್ಲೂ ಬೆಳಗಾವಿ ನಗರದಲ್ಲಿ ಸಾಹಿತಿಗಳ ಗುಂಪುಗಾರಿಕೆ ಹೆಚ್ಚಾಗಿದೆ. 60, 70, 80ರ ದಶಕದಲ್ಲಿ ಈ ರೀತಿ ಇರಲಿಲ್ಲ. ಅವಾಗ ಚಂದ್ರಕಾಂತ ಕುಸನೂರು ಅಂತವರು ಜನಪರವಾಗಿ ಬರವಣಿಗೆಯನ್ನು ಮಾಡ್ತಾಯಿದ್ರು, ಕಾದಂಬರಿಗಳನ್ನು ಪ್ರಕಟಿಸ್ತಿದ್ರು, ಅನೇಕ ವಿಚಾರಗಳನ್ನು ಅವರು ವ್ಯಕ್ತಪಡಿಸ್ತಾ ಇದ್ದರು. ತದನಂತರ 2000 ನಂತರ ಇಲ್ಲಿ ಗುಂಪುಗಾರಿಕೆ ಹೆಚ್ಚಾಗಿದೆ. 6ರಿಂದ 7 ಪ್ರತಿಷ್ಠಾನಗಳು ಆಗಿವೆ. ಇದು ನಿಜಕ್ಕೂ ಸಂತೋಷ ಸಂಗತಿ. ಆದರೆ ಗುಂಪುಗಾರಿಕೆ ಇರಬಾರ್ದಾಗಿತ್ತು. ಸರ್ಜು ಕಾಟ್ಕರ್ ಒಂದು ಗುಂಪು, ಇವ್ರ ಜೊತೆ HB Rajashekhara, ನಂತರ BS Gavimath ಇದೊಂದು ಗುಂಪು, ನಂತರ ಸಂಧಿಯವರ ಪ್ರತಿಷ್ಠಾನ ಇನ್ನೊಂದು ಗುಂಪು, HB Kolkar ಅವ್ರದ್ದೊಂದು ಗುಂಪು, ಹೀಗೆ ಅನೇಕ ಗುಂಪುಗಳು ಕೂಡಿಕೊಂಡು ತಮ್ಮ ತಮ್ಮದೇ ಆದಂಥ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಅದರ ಗುಂಪುಗಾರಿಕೆಯಿಂದ ಈ ಸಾಹಿತಿಗಳಲ್ಲಿ ಒಮ್ಮತ ಇಲ್ಲ. ಇನ್ನು ಕವಿಯತ್ರಿಯ ಅವ್ರದ್ದೊಂದು ಗುಂಪು ಇದೆ, ನಂತರ CK Jorapura ಅವ್ರದ್ದೊಂದು ಗುಂಪು ಇದೆ, ನಂತರ ಬಂಡಾಯ ಸಾಹಿತ್ಯಗಾರರ ಒಂದು ಗುಂಪಿದೆ, ನಂತರ ಆಗಾಗ ಪುಸ್ತಕಗಳನ್ನು ಪ್ರಕಟಿಸಿ ತೆರೆಮರೆಯಲ್ಲಿ ಸಮಾಜ ಸೇವೆ ಮಾಡುವಂಥ ಇನ್ನೊಂದು ಗುಂಪಿದೆ. ಆದರೆ ಇಷ್ಟೊಂದು ಕೃತಿಗಳು ಬರ್ತಾಯಿವೆ, ಕಾದಂಬರಿಗಳು ಬರ್ತಾಯಿದೆ. ನಂತರ ಅನುವಾದಗಳ ಗುಂಪು ಅದೊಂದು ದೊಡ್ಡ ಗುಂಪಿದೆ. ಅದು ಲಾಭದ ಗುಂಪು. ಅನುವಾದ ಮಾಡಿ ಲಾಭ ಪಡೆಯೋದು ಆ ಗುಂಪಿನ ಮುಖ್ಯ ಕೆಲಸ. ಎಲ್ಲ ಸಾಹಿತಿಗಳಿಗೆ ಇದು ಗೊತ್ತಿದೆ. ನಂತರ ಜನಪರವಾಗಿ ಧ್ವನಿ ಎತ್ತಿ ಜನರ ಪರವಾಗಿ ನಿಲ್ಲುವಂಥ ಸಾಹಿತಿಗಳು, ಕೃತಿಗಳು ಭಾಳ ಕಡಿಮೆ ಇವೆ. ಬಂಡಾಯ ಸಾಹಿತ್ಯದಲ್ಲೂ ಹಾಗೆ, ನಂತರ ಇತರ ಒಂದು ಜನಪರ ಸಾಹಿತ್ಯದಲ್ಲಿ ಕೂಡ ಜನಪರ ಸಾಹಿತ್ಯವನ್ನು ಇಟ್ಟುಕೊಂಡು ಬರೆಯುವವರ ಸಂಖ್ಯೆ ಭಾಳ ಕಡಿಮೆ ಇದೆ. ಹೀಗಾಗಿ ಸಾಹಿತಿಗಳು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳಲಿಕ್ಕೆ ಆಗ್ತಾಯಿಲ್ಲ. ಈ ರೀತಿ ಜಿಲ್ಲಾ ಕೇಂದ್ರಗಳಲ್ಲಿ ಆಗುತ್ತಿರೋದು ದುರ್ದೈವದ ಸಂಗತಿ ಅಂತ ಹೇಳ್ಬೋದು. ಇನ್ನು ತಾಲೂಕಾ ಸ್ಥಳಗಳಲ್ಲಿ ಕೇವಲ ಪಾಪ 3ರಿಂದ 4 ಕವಿಗಳಿರ್ತಾರೆ. ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ಅದು ಪುಸ್ತಕಗಳನ್ನು ಪ್ರಕಟಿಸ್ತಾರೆ. ಅದರ ಪುಸ್ತಕ ಕೊಂಡುಕೊಳ್ಳುವ ಸಂಖ್ಯೆ ಈಗಿಲ್ಲ, ಒಂದು ಕಾಲದಲ್ಲಿತ್ತು. ಅದರ ಈಗ ಇವರು ಪುಸ್ತಕ ಪ್ರಕಟಿಸಿ ತಾವೇ ಓದುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು 50ರಿಂದ 100 ಕೇವಲ ಸೆಂಟ್ರಲ್ ಲೈಬ್ರರಿಗೆ ಕೊಟ್ಟು ಕೈ ತೊಳೆದುಕೊಳ್ಳುವಂಥ ಪರಿಸ್ಥಿತಿ ಇದೆ. ಆಗಾಗ ಯಾರು ಸ್ನೇಹಿತರು ಭೇಟಿ ಆಗ್ತಾರೆ, ಅವ್ರಿಗೆ ಕೊಟ್ಟು ನಾನೊಂದು ಪುಸ್ತಕ ಬರೆದೇನೆ, ನಾನು 2 ಪುಸ್ತಕಗಳನ್ನು ಬರೆದೆ, ನಾನು ಒಬ್ಬ ಸಾಹಿತಿ ಅಂತೇಳಿ ವೈಯಕ್ತಿಕವಾಗಿ ಹೇಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಟ್ಟಾರೆ ಈ ಸಾಹಿತಿಗಳಲ್ಲಿ ಒಗ್ಗಟ್ಟೇ ಇಲ್ಲ. ಈ ಎಲ್ಲರೂ ಕೂಡಿಕೊಂಡು ಒಂದು ದೊಡ್ಡ ಸಭೆಯನ್ನು ಮಾಡಬೇಕಾಗಿತ್ತು. ಆದರೆ ಒಬ್ಬರ ಮುಖ ಇನ್ನೊಬ್ಬರು ನೋಡುವಂಥ ಪರಿಸ್ಥಿತಿ ಇಲ್ಲ. ಆದ್ರೆ ಇವರು ಯಾರು ಒಬ್ಬರು ಒಬ್ಬರು ಹೇಳ್ಕೊಳ್ಳೋದಿಲ್ಲ. ಎಲ್ಲ ಸಾಹಿತಿಗಳು ನಾವು ಒಂದೇ ಇದೆ ಅಂತ ಹೇಳ್ತಾರೆ. ಆದ್ರೆ ಇವ ಕೃತಿಗಳಲ್ಲಿ ಕೂಡ ಭಿನ್ನತೆಯನ್ನು ಕಾಣಬಹುದು. ಕೆಲವು ಜನಪರವಾಗಿ ಬರೆದಿದ್ದರು ಕೂಡ ಅವು ಜನಮಾನಸದಲ್ಲಿ ಬಂದೇ ಇಲ್ಲ. ರಾಜ್ಯ ಮಟ್ಟದ ಏನು ಕವಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ, ಅವರು ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಹೆಸರನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಕೃತಿಗಳಲ್ಲಿ ಏನಾದರೂ ಲೋಪದೋಷಿಗಿದೆ, ಇವರ ಬರವಣಿಗೆಯಲ್ಲಿ ತಾಕತ್ತ ಇಲ್ಲವೇ ಅನ್ನುವಂಥ ಒಂದು ಸಂಶಯ ಕೂಡ ಮೂಡಿ ಬರ್ತಾ ಇದೆ. ಇನ್ನು ಈ ಸಾಹಿತಿಗಳಿಗೆ ರಾಜ್ಯ ಸರ್ಕಾರದ ಪ್ರಶಸ್ತಿಗಳನ್ನು ಕೊಡಿಸುವವರ ಗುಂಪಿದೆ, ಹೆಸರು ಹೇಳುವವರೊಂದು ಗುಂಪಿದೆ, ಇವರೇ ಹೆಸರು ಇವರಿಗೆ ನೀವು ಕೊಡಬೇಕು ಅನ್ನುವಂಥ ಒಂದು ಗುಂಪು ಕೂಡ ಇದೆ. ಅದು ಆಗಬಾರ್ದು. ಅದು ಯಾರು ಒಳ್ಳೆಯ ಸಾಹಿತಿಗಳಿದ್ದಾರೆ, ಯಾರು ತೆರೆಮರೆಯಲ್ಲಿ ಕೂಡ ಸಾಹಿತಿಗಳು ಅನೇಕ ಪ್ರಕಾರದ ಕೃತಿಗಳನ್ನು ರಚಿಸ್ತಾ ಇದ್ದಾರೆ, ಅವರನ್ನು ಗುರುತಿಸಿಕೊಳ್ಳುವಂಥ ಕೆಲಸ ಆಗ್ತಾ ಇಲ್ಲ. ಕನ್ನಡ ಪರ ಏನು ಹೋರಾಟಗಾರರು ಅವರು ಕೂಡ ತೆರೆಮರೆಯಲ್ಲಿ ಅನೇಕರಿದ್ದಾರೆ, ಅವರು ಗುರುತಿಸುವಂಥ ಕೆಲಸ ಆಗ್ತಾಯಿಲ್ಲ, ರಾಜ್ಯ ಸರ್ಕಾರದಿಂದ ಆಗ್ತಾಯಿಲ್ಲ. ನಂತರ ಈ ಸ್ಥಳೀಯ ಮುಖಂಡರಿದ್ದಾರೆ, ನೀವು ನಮಗೆ ಹಾರಾಕಿ ನಾವು ನಿಮಗೆ ಹಾರಾಕ್ತೇವೆ, ನಮಗೆ ನೀವು ಪ್ರಶಸ್ತಿ ಕೊಡಿ, ನಾವು ನಿಮಗೆ ಪ್ರಶಸ್ತಿ ಕೊಡ್ತೇವೆ, ನಿಮ್ಮನ್ನು ನಾವು ಹೊಗಳಿ ನಮ್ಮನ್ನು ನೀವು ಹೊಗಳಿ ಅನ್ನುವಂಥ ಒಂದು ವೇದಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾವೆ. ಅದೊಂದು ಗುಂಪನೇ ಇದೆ, 50ರಿಂದ 60 ಜನರ ಒಂದು ಗುಂಪಿದೆ. ಇವರಿಗೆ ಹೊಸದಾಗಿ ಲೇಖಕರನ್ನ ತಯಾರು ಮಾಡುವಂಥ ತಾಕತ್ತ ಯಾರಿಗೂ ಇಲ್ಲ. ತಾವೇ ಲೇಖಕರು, ತಾವೇ ಅಲ್ಲ. ಹೀಗಾದರೆ ಸಾಹಿತ್ಯ ಕೃತಿಗಳಿಗೆ ಬೆಲೆ ಬರುವುದೆಂದು ಜನ ಗುರುತಿಸಬೇಕು, ಇವರು ಸಾಹಿತ್ಯ ಅಂತೇಳಿ ಆ ಒಂದು ಕೆಲಸ ಆಗಬೇಕಾಗಿದೆ. ಇನ್ನಾದರೂ ಹೊಸ ಕವಿಗಳಿಗೆ ಇಲ್ಲಿ ಕಿಮ್ಮತ್ತನೇ ಇಲ್ಲ, ಅವರನ್ನು ಸಮಾರಂಭಕ್ಕೂ ಸಹಿತ ಕರೆಯೋದಿಲ್ಲ. 5-6 ಪುಸ್ತಕಗಳನ್ನು ಬರೆದಿರ್ತಾರೆ, ಅವರಿಗೆ ಯಾವುದೇ ರೀತಿಯ ಪ್ರಶಸ್ತಿಗಳು ಕೂಡ ಸಿಗ್ತಾ ಇಲ್ಲ. ಇದು ಹೋಗಬೇಕು. ಇಲ್ಲ ಹಿರಿಯ ಸಾಹಿತಿಗಳು ಕೂಡ್ಕೊಂಡು ವಿಚಾರ ವಿನಿಮಯ ಮಾಡಬೇಕಂತ ಕಾಲಿದೆ. ಜಿಲ್ಲಾ ಮಟ್ಟದ ಬರಹಗಾರರು ಇದನ್ನು ಗಮನಿಸಬೇಕು. ನೀವು ಪ್ರಜ್ಞಾವಂತರಿದ್ದೀರಿ, ನಿಮಗೆಲ್ಲ ಗೊತ್ತಿದೆ, ಸಾಹಿತ್ಯ ಕ್ಷೇತ್ರದ ಏನು ಆಳ ಅಗಲ ಎಲ್ಲ ಗೊತ್ತಿದೆ. ಇನ್ನು ನಾಟಕ ಬರೆಯೋರು ಅವರು ಕೂಡ ಇದ್ದಾರೆ. DS Chougule ಅದೊಂದು ಗುಂಪಿದೆ, ಅವರು ಕೂಡ ತೆರೆಮರೆಯಲ್ಲಿ ತಮ್ಮ ಕೆಲಸವನ್ನು ನಿಷ್ಠೆಯಿಂದ ಪ್ರಾಮಾಣಿಕದಿಂದ ಮಾಡ್ತಾ ಇದ್ದಾರೆ. ಅಂಥವರು ಕೂಡ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಬೇಕು. ಯಾಕಂದ್ರೆ ನಾಟಕ ನಶಿಸಿ ಹೋಗ್ತಾ ಇದೆ, ರಂಗಕಲೆ ನಶಿಸಿ ಹೋಗ್ತಾ ಇದೆ. ಇಲ್ಲಿ ಕೂಡ 5-6 ಗುಂಪುಗಳಿದ್ದರೂ ಕೂಡ ಎಲ್ಲರೂ ಕೂಡಿಕೊಂಡು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಸಾಹಿತಿಗಳು ಕೂಡ ಅದೇ ದಾರಿಯನ್ನು ಹಿಡಿಬೇಕಾಗ್ತದೆ. ಈ ಹೊಸ ಲೇಖಕರಿಗೆ ನೀವು ಹೆಚ್ಚಂತೂ ಪ್ರೋತ್ಸಾಹವನ್ನು ಕೊಡಬೇಕು. ಗಾಯತ್ರಿಗಳ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.